ಹಲೋ, ಹಾಯ್, ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈಗಾಗಲೇ ನಿಮಗೆ ತಮ್ಮನೇಲಿ ನೋಡಿ ಗೊತ್ತಾಗಿರ್ಬೋದು. ಸೊ ಎಸ್, ಮೈಸೂರಿಗೆ ಹೋಗ್ತಾ ಇದ್ದೀನಿ. ಮಕ್ಕಳಿಗೆಲ್ಲ ರಜೆ ಎಲ್ಲ ಮುಗೀತು. ಸೊ ಹಾಸನಿಂದ ಮೈಸೂರಿಗೆ ಹೋಗಿ ನನಗೆ ಸ್ವಲ್ಪ ಪರ್ಸ್ನಲ್ ವರ್ಕ್ ಇತ್ತು ಮೈಸೂರಲ್ಲಿ. ಸೊ ಹಾಗಾಗಿ ಅಲ್ಲಿಗೆ ಹೋಗ್ಬಿಟ್ಟು ಆಮೇಲೆ ಬೆಂಗಳೂರಿಗೆ ಬರೋದಿತ್ತು. ಸೊ ಮೇ ಬಿ ಯೂಶ್ವಲಿ ಲೈಟಿಂಗ್ಸ್ ಇರೋದಿಲ್ಲ ಇವತ್ತು ಅಂತ ಅಂದ್ಕೊಂಡು ಆ್ಯಕ್ಚುಲಿ ಹೋಗಿದ್ದು. ಸೊ ಓಕೆ ಅಂತ ಅಂದ್ಕೊಂಡು, ಸೊ ಸ್ವರ್ಗ ಎಲ್ಲಿದೆ ಗುರು ಅಂತ ಅಂದರೆ ಮೈಸೂರಿನಲ್ಲಿ. ಅದರಲ್ಲೂ ದಸರಾ ಟೈಮಲ್ಲಿ ಬಂದರೆ ಸ್ವರ್ಗ ಹಂಗೆ ಪಾಸಾಗುತ್ತೆ ಅಂತಲೇ ಅನ್ಬೋದು. ಅಷ್ಟು ಅದ್ಭುತವಾದಂತಹ ಲೈಟಿಂಗ್ಸು. ಎಂಡ್ವರೆಗೂ ನೋಡಿ ನಿಮಗೆ ಗೊತ್ತಾಗುತ್ತೆ ಹೇಗೆಲ್ಲ ಇದೆ, ಸ್ವರ್ಗ ಅಂದರೆ ಏನು ಅನ್ನೋದನ್ನ ನಾನು ಇವತ್ತಿನ ಒಂದು ಪುಟ್ಟದಾದಂತಹ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಸೊ ಆ್ಯಕ್ಚುಲಿ ನಮ್ಮ ಅದೃಷ್ಟನೋ ಏನೋ ಗೊತ್ತಿಲ್ಲ, ಅವತ್ತಿನ ದಿನ ಲಾಸ್ಟ್ ಲೈಟ್ ಶೋ ಅಂತೆ. ಸೊ ಅದರ ನೆಕ್ಸ್ಟ್ ಶೋ ನೆಕ್ಸ್ಟ್ ಡೇಯಿಂದ ಸ್ಟಾಪ್ ಆಗುತ್ತೆ ಅಂತ ಅಂದರು. ಸೊ ಹಾಗಾಗಿ ನೋಡೋಣ ಸಿಗಬಹುದೇನೋ ಅಂತ ಅಂದ್ಬಿಟ್ಟು ನಾವು ಮಧ್ಯಾಹ್ನ ಹೊರಟ್ವಿ ಹಾಸನಿಂದ. ಸೊ ಹಾಸನಿಂದ ಹೊರಟಿದ್ದು 3 ಗಂಟೆ ಆಗಿತ್ತು. ಅಲ್ಲಿಗೆ ಹೋಗಿ ತಲುಪೋಷ್ಟರಲ್ಲಿ 7 ಗಂಟೆ. ಯೂಶ್ವಲಿ ಲೈಟಿಂಗ್ಸ್ ಆನ್ ಆಗೋದು 7 ಗಂಟೆ ಅಂತ ಅನ್ಕೋತೀನಿ. ಸೊ ಹಾಗೆ ಆನ್ ಆಗಿತ್ತು. ಫಸ್ಟ್ ಮೈಂಡ್ ಬ್ಲೋಯಿಂಗ್ ಎಂಟ್ರಿ ಅಂದರೆ ಇದೇನೆ. ತುಂಬ ಚೆನ್ನಾಗಿತ್ತು, ಎಷ್ಟು ಅದ್ಭುತವಾಗಿತ್ತು ಅಂತ ಅಂದರೆ ನೋಡಿ, ಇದು ಒಂದೊಂದು ಲೈಟ್ಗಳು ಕೂಡ ಕಣ್ಣು ತುಂಬ ಹಂಗಿತ್ತು. ಎಲ್ಲಿಂದ ಎಲೆಕ್ಟ್ರಿಸಿಟಿ ಪಾಸ್ ಆಗುತ್ತಪ್ಪ, ಎಲ್ಲೆಲ್ಲಪ್ಪ ಈ ಲೈಟಿಂಗ್ಸ್ನೆಲ್ಲ ಹೆಂಗೆ ಹೆಂಗಪ್ಪ ಅರೇಂಜ್ ಮಾಡ್ತಾರೆ, ಎಷ್ಟು ತಲೆ ಕೆಡಿಸ್ಕೊಂಡಿರ್ತಾರೆ, ಪ್ರತಿಯೊಂದನ್ನು ಯೋಚಿಸಿ ಯೋಚಿಸಿ ಸಾಕಾಗ್ಬಿಟ್ಟಿತ್ತು ನನಗೆ. ಸೊ ಸಖತ್ತಾಗಿತ್ತು. ಹಾಗೆ ಆ ಲೈಟಿಂಗ್ಸ್ನ ನೋಡೋದಕ್ಕೆ ಅಂತಲೇ ಅಷ್ಟೊಂದು ಜನಗಳು ತುಂಬಿದ್ರು. ಸೊ ನಿಮಗೆ ಈ ಫೋಟೋ ಗೊತ್ತೇ ಇರುತ್ತೆ, ಮ್ಯಾಂಡೇಟ್ರಿ ಕ್ಲಿಕ್ ಅಂತಲೇ ಅನ್ಬೋದು. ಸೊ ಹಾಗೆ ಎಕ್ಸಿಬಿಷನ್ನು ಕೂಡ ಇತ್ತಲ್ಲ, ಹಾಗೆ ಎಕ್ಸಿಬಿಷನ್ಗೂ ಕೂಡ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ದಾಯಿತು. ಪರ್ ಹೆಡ್ 40 ರುಪೀಸ್ ತೊಗೊತಾರೆ, ಮಕ್ಳಿಗೆ ಫ್ರೀ ಇರುತ್ತೆ. ಸೊ ಎಕ್ಸಿಬಿಷನ್ಗೂ ಹೋಗಿದ್ವಿ. ಅತ್ಯಂತ ತುಂಬ ನಾನು ನೋಡಿದಂತಹ ಎಕ್ಸಿಬಿಷನಲ್ಲಿ ತುಂಬ ಚೆನ್ನಾಗಿರೋ ಎಕ್ಸಿಬಿಷನ್ನು, ವೆಲ್ ಅರೇಂಜ್ಡ್ ಅಂತಲೇ ಅನ್ಬೋದು. ಸೊ ಫಸ್ಟೆಲ್ಲ ನಾವು ಕೂಡ ಮೈಸೂರಲ್ಲೇ, ನಾನು ಓದಿದ್ದು ಬೆಳೆದಿದ್ದು ಎಲ್ಲ ಮೈಸೂರಲ್ಲೇ. ಆದರೂ ಲೈಟಿಂಗ್ಸ್ನ ನಾನು ಇಷ್ಟು ಚೆನ್ನಾಗಿ ನಾನು ನೋಡೇ ಇರಲಿಲ್ಲ. ಆವಾಗೆಲ್ಲ ಕಮ್ಮಿ, ಇದಕ್ಕೆ ಇವಾಗಿನ ಕಂಪೇರ್ ಮಾಡಿದ್ರೆ ಕಮ್ಮಿನೇ ಇರ್ತಿದ್ದಿದ್ದು. ಹಾಗೆ ಈ ಎಕ್ಸಿಬಿಷನಲ್ಲಿ ಇದು ತುಂಬ ಚೇಂಜಸ್ ಆಗಿದೆ. ನಾನು ಆವಾಗ ಬರ್ತಿದ್ದಿದ್ದಕ್ಕೂ ಇವಾಗ ಇರೋ ಒಂದು ಎಕ್ಸಿಬಿಷನ್ ಪ್ಯಾಟ್ರನ್ಗೂ ತುಂಬ ಚೇಂಜಸ್ ಇದೆ. ಬಟ್ ಆವಾಗ ಚಿಕ್ಕವರಿದ್ದಾಗ ಈ ಎಕ್ಸಿಬಿಷನಿಗೆ ಬರೋದೇ ಒಂದು ದೊಡ್ಡ ಇದು ಸಾಧನೆ ಅಂತಲೇ ಅನ್ಬೋದು. ಯಾಕಂದರೆ ದೊಡ್ಡವರಾಗ್ತಾ ಆಗ್ತಾ ಬಂದುಬಿಟ್ವಿ, ಚಿಕ್ಕವರಿದ್ದಾಗ ಅಷ್ಟು ಬರ್ತಾ ಇರಲಿಲ್ಲ ನಾವು. ಸೊ ಪ್ರತಿಯೊಂದು ಸ್ಟಾಲು ಕೂಡ ಇತ್ತು, ಕಮ್ಮಿ ಏನಿಲ್ಲ ರೇಟು, ಓಕೆ ಓಕೆ ಥರ ಇತ್ತು ಅಷ್ಟೇ. ರೀಸನಬಲಾಗಿ ಸಿಗುತ್ತೆ ಆ ಥರ ಏನಿಲ್ಲ, ಹೊರಗಡೆನೇ ಕಮ್ಮಿಗೆ ಸಿಗುತ್ತೆ ಅಂತ ನನಗನ್ನಿಸ್ತು. ಬಟ್ ಡಿಫ್ರೆಂಟಾಗಿರುತ್ತೆ ಅಂತ ಅನ್ಬೋದು ಅಷ್ಟೇ. ಹಾಗೆ ಫುಡ್ ಸೆಕ್ಷನಿಗೆ ನಾನು ಈ ಸರಿ ಹೋಗಲಿಲ್ಲ. ಫುಡ್ ಸೆಕ್ಷನಲ್ಲಿ ಬಾಂಬೆ ಪಾಪಡ್ ಅಂತ ಅವಾಗೆಲ್ಲ ಸಿಗ್ತಿತ್ತು, ಇವಾಗ ಏನು ಸಿಗುತ್ತೋ ಇಲ್ಲೋ ನಾನು ನೋಡಲೂ ಇಲ್ಲ ಆ್ಯಕ್ಚುಲಿ. ಸೊ ಅದಾದಮೇಲೆ ಫ್ಯಾನ್ಸಿ ಇದ್ರದ್ದು ಇದಕ್ಕೆ ಹೋಗಿದ್ವಿ. ಏನಪ್ಪ, ಬುಕ್ಸ್ ಐಟಮ್ಸು ಎಲ್ಲ ಸಿಗುತ್ತಲ್ಲ, ಫ್ಯಾನ್ಸಿ ಸ್ಟೇಷನರೀಸು. ಈಗ ನೋಡ್ತಾ ಇದ್ದೀರಲ್ಲ, ಇದನ್ನು ನೀವು ಚಾಕ್ಲೇಟ್ ಅಂತ ಅಂದ್ಕೊಂಬಿಡಿ, ಇದು ಆ್ಯಕ್ಚುಲಿ ಎರೈಸರು. ಎರೈಸರ್ಸ್ ಅಂತೂ ಯಾವ್ಯಾವ ರೇಂಜಲ್ಲಿ ಹೆಂಗೆ ಹೆಂಗಿದೆ ಅಂದರೆ ಸೀರಿಯಸ್ಲಿ ಅಷ್ಟು ಇದಾಗಿ ಡಿಫ್ರೆಂಟಾಗಿದೆ. ಇದು ಆ್ಯಕ್ಚುಲಿ ಬುಕ್ಕು, ನಾನೀಗ ತೋರಿಸ್ತಾ ಇದ್ದೀನಲ್ಲ, ಅದು ಆ್ಯಕ್ಚುಲಿ ಬುಕ್ಕು. ಯಾವ ಥರ ಇದೆ ನೋಡಿ, ಒಂದು ಕೇಕ್ ಬಾರ್ ಥರ ಇದೆ, ಘಮ್ ಅನ್ನೋದು, ಅದು ಚೆನ್ನಾಗಿರೋದು. ಸೊ ಫ್ಯಾನ್ಸಿ ಎಲ್ಲ ಮಕ್ಕಳು ಹೆಂಗೆ ಹೆಂಗೆಲ್ಲ ಅಟ್ರಾಕ್ಟ್ ಆಗ್ಬೇಕು ಹಂಗೆಲ್ಲ ಅಟ್ರಾಕ್ಟ್ ಆಗಿಬಿಡ್ತಾರೆ. ಸೊ ಅದೆಲ್ಲ ಆದಮೇಲೆ ಇಲ್ಲಿ ಹೋಟೆಲ್ ಇತ್ತು. ನಮಗೆ ಸ್ವಲ್ಪ ಕಾರ್ ಪಾರ್ಕಿಂಗ್ ಸಿಗಲಿಲ್ಲ ಅಂದ್ಬಿಟ್ಟು ಮೇನ್ ರೋಡಲ್ಲೇ ಹಾಕಿ ಬಂದುಬಿಟ್ಟಿದ್ವಿ. ಹಂಗಾಗಿ ಸ್ವಲ್ಪ ಅರ್ಜೆಂಟಲ್ಲೇ ಹೋಗಿದ್ದಾಗಿತ್ತು. ಸೊ ಐಟಮ್ಸು ಆಮೇಲೆ ಸ್ವಲ್ಪ ಡಿಫ್ರೆಂಟಾಗಿರೋ ಐಟಮ್ಸ್ಗಳೆಲ್ಲ ಇದ್ದವು ಈ ಸಾರಿ. ನಾನು ಒಂದು ಲಾಸ್ಟ್ ಇಯರ್ ಬಂದಿರಲಿಲ್ಲ, ಬಿಫೋರ್ ಲಾಸ್ಟ್ ಇಯರ್ ಒಂದ್ಸಲಿ ಬಂದಿದ್ದೆ. ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿದ್ರೆ ತುಂಬ ಚೆನ್ನಾಗಿದೆ ಈ ಸಲ ಎಕ್ಸಿಬಿಷನ್, ಪ್ರತಿಯೊಂದು ಇದೆ. ಇದಿಷ್ಟ ಆಗಿತ್ತು. ಆವಾಗೆಲ್ಲ ನಮಗೆ ಎಕ್ಸಿಬಿಷನ್ ಬಂತು ಅಂದರೆ ಶಾಪಿಂಗು, ಶಾಪಿಂಗ್, ಶಾಪಿಂಗ್, ಶಾಪಿಂಗ್. ಇವಾಗ ಇವರಿಬ್ಬರನ್ನ ಹಿಡಿಯೋದೇ ಆಗಿಬಿಟ್ಟಿತ್ತು ನನ್ನ ಮಕ್ಕಳನ್ನ. ಸೊ ಹಾಗಾಗಿ ನಾನು ಏನು ಶಾಪಿಂಗು ಮಾಡಲಿಲ್ಲ, ಬೇಗ ಬೇಗ ಅರ್ಜೆಂಟಲ್ಲಿ ಏನೇನಾಗುತ್ತೆ ಅದನ್ನು ತೆಗೆಸ್ಕೊಟ್ಬಿಟ್ಟು ಹೋಗ್ಬಿಟ್ವಿ. ಸೊ ಏನು ಕೇಳೋದು ಏನು ಬಿಡೋದು, ಫುಲ್ ಮಕ್ಳಿಗೆ ಕನ್ಫ್ಯೂಷನ್ ಆಗಿಬಿಟ್ಟಿದೆ ಆ ಥರ. ಎಲ್ಲ ಹುಡುಕ್ಬಿಟ್ಟು ಕೊನೆಗೆ ಯಾವುದೋ ಒಂದು ವಾಚ್ ತೊಗೊಬೇಕು ಅಂದ್ಬಿಟ್ಟು ಹಠ ಮಾಡ್ಕೊಂಡು ತೊಗೊಂಡ್ರು ಅಷ್ಟೇ. ಆಮೇಲೆ ಸ್ವಲ್ಪ ಐಟಮ್ಸ್ಗಳನ್ನೂ ತೊಗೊಂಡ್ವಿ. ಅಲ್ಲಿಂದ ಬರೋ ಅಷ್ಟರಲ್ಲೇ ಎಲ್ಲ ಹಾಳು ಮಾಡ್ಕೊಂಡ್ಬಿಡ್ತಾರೆ ಇವರು. ಅದೆಲ್ಲ ಆದಮೇಲೆ ಸ್ವಲ್ಪ ನೋಡೋಣ ಏನಾದ್ರು ಡಿಫ್ರೆಂಟಾಗಿರೋ ತಿನ್ನೋದೇನಾದ್ರು ಸಿಗುತ್ತಾ ಹತ್ರದಲ್ಲೇ ಅಂತ ನೋಡಿದ್ವಿ, ಬಟ್ ಸಿಗಲಿಲ್ಲ. ಓಕೆ ಅಂತ ಅಂದ್ಬಿಟ್ಟು ಹೊರಟ್ಬಿಟ್ವಿ. ಅದಾದಮೇಲೆ ಮತ್ತೆ ನೋಡೋಣ, ಲೈಟಿಂಗ್ಸ್ ಇನ್ನೂ ಇರುತ್ತೆ, ಲೈಟಿಂಗ್ಸ್ನೆಲ್ಲ ನೋಡ್ಕೊಂಡು ಹೊರಟ್ಬಿಡೋಣ ಅಂತ ಅಂದ್ಬಿಟ್ಟು ಲೇಟ್ ಆಗುತ್ತೆ ಅಂದ್ಬಿಟ್ಟು ಹೊರಟ್ಬಿಟ್ವಿ ನಾವು. ನೋಡಿ ಇಲ್ಲೆಲ್ಲ ಎಷ್ಟು ಪಾಮ್ ಟ್ರೀಸ್ ಎಲ್ಲ ಎಷ್ಟು ಚೆನ್ನಾಗಿ ಹೈಟಾಗೆಲ್ಲ ಬೆಳೆದಿದೆ. ನೀವು ಈ ಥರ ಎಕ್ಸಿಬಿಷನ್ಗೆ ಹೋಗಬೇಕು ಮೈಸೂರಲ್ಲಿ ಅಂತ ಅಂದರೆ ಇನ್ನೊಂದು 15 ದಿನ ಬಿಟ್ಟು ಹೋಗಿ, ಸ್ವಲ್ಪ ಕ್ರೌಡ್ ಕೂಡ ಕಮ್ಮಿ ಆಗಿರುತ್ತೆ ಅಂತಲೇ ಅನ್ಬೋದು. ನಿಯರ್ಲಿ 3-4 ಮಂತ್ಸ್ವರೆಗೂ ಇರುತ್ತೆ, ಮೇ ಬಿ 3 ಮಂತ್ಸ್ ಇರುತ್ತೆ ಅನಿಸುತ್ತೆ.
ನಾವೆಲ್ಲ ಅವಾಗೆಲ್ಲ 3 to 4 months ಇರ್ತಿತ್ತು. ನೋಡಿ ಒಂದ್ಸಲಿ ಎಲ್ಲ ಅಲ್ಲಿ ಅಕ್ಕಪಕ್ಕ ಯಾರನ್ನಾರು ಕೇಳಿಬಿಟ್ಟು ಹೋಗಿ. ಹಾಗೆ ಕಂಪ್ಲೀಟ್ ಎಕ್ಸ್ಪ್ಲೋರ್ ಅಂತೂ ಮಾಡೋಕ್ಕಾಗಲಿಲ್ಲ. ನೋಡೋಣ ನೆಕ್ಸ್ಟ್ ಮಂತ್ ಹೋದಾಗ ಯಾವಾಗಾದರೂ ಎಕ್ಸ್ಪ್ಲೋರ್ ಮಾಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಬಂದ್ಬಿಟ್ವಿ ನಾವು. ಆಮೇಲೆ ಹಾಗೆ ಇಲ್ಲಿ ಎಷ್ಟು ರೀತಿಯಾದಂತಹ ಲೈಟಿಂಗ್ಸ್ನ ಅರೇಂಜ್ ಮಾಡಿದ್ದಾರೆ ಅಂತ ಅಂದರೆ, ಎಕ್ಸಿಬಿಷನ್ ಆರ್ಚಲ್ಲೂ ಕೂಡ ಲೈಟ್ ಪ್ರತಿ ವರ್ಷ ಇರುತ್ತೆ. ಬಟ್ ಈ ಸರಿ ಏನಾಗಿದೆ, ಅದ್ರ ಆಪೋಸಿಟಲ್ಲಿ ಗಾರ್ಡನ್ ಪಾರ್ಕ್ಸ್ ಎಲ್ಲ ಇರುತ್ತಲ್ಲ, ಅಲ್ಲಿ ಮಿಡಲಲ್ಲಿ ಬಟರ್ಫ್ಲೈಸು, ಗಿಡಗಳ ಥರ ಎಲ್ಲ ಲೈಟ್ನ ಹಾಕಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂತ, ತುಂಬ ಚೆನ್ನಾಗಿತ್ತು. ಬಟ್ ಮಿಕ್ಸ್ ಜಾಸ್ತಿ ಲೈಟ್ಸ್ಗಳು ಒಂಥರ ಡಿಫ್ರೆಂಟಾಗಿ ಹಾಕ್ಬಿಟ್ಟಿದ್ದಾರೆ, ಜಾತ್ರೆ ಅಂತಲೂ ಕೂಡ ಅನಿಸುತ್ತೆ, ಇನ್ನೊಂದೊಂದು ಕಡೆ ಇಷ್ಟ ಆಗುತ್ತೆ. ಸೊ ಈ ಬಸ್ಸಲ್ಲಿ ಒಂದ್ಸಲಿ ನಾನು ಟ್ರಾವೆಲ್ ಮಾಡಬೇಕು ನಾನು. ಈ ಸಲ ಸಿಗಲಿಲ್ಲ ಆ್ಯಕ್ಚುಲಿ, ಎಲ್ಲ ಪಾಸ್ ಆಗಿಬಿಟ್ಟಿದ್ದಾವೆ ಅಂತ ಅಂದರು. ನೋಡೋಣ ನೆಕ್ಸ್ಟ್ ಯಾವಾಗಾದರೂ ಬಂದಾಗ, ನೆಕ್ಸ್ಟ್ ದಸರಾಗೆ. ಸೊ ಅದೆಲ್ಲ ಆದಮೇಲೆ ಪ್ರತಿಯೊಬ್ಬರು ಪ್ರತಿಯೊಂದು ಈ ತಾಯಿ ಆಗಿರ್ಬೋದು, ಎಲ್ಲ ಲೈಟಲ್ಲಿ ಹೆಂಗೆ ಮಾಡ್ತಾರೆ ಅನ್ನೋದೇ ನನಗೊಂಥರ. ಆಮೇಲೆ ಹಳೇ ಬಿಲ್ಡಿಂಗಲ್ಲೂ ಕೂಡ ಅಷ್ಟೇ, ಪ್ರತಿಯೊಂದು ಹಳೆ ಬಿಲ್ಡಿಂಗಲ್ಲೂ ಲೈಟಿಂಗ್ಸು ತುಂಬ ಖುಷಿ ಆಯಿತು. ನೀವು ನೋಡ್ತಾ ಇರ್ಬೋದು ಹಳೆ ಬಿಲ್ಡಿಂಗ್ಸ್ಗಳಿಗೆಲ್ಲ ಎಷ್ಟು ಲೈಟಿಂಗ್ಸ್ನ ಬಿಟ್ಟಿದ್ದಾರೆ ಅಂತ. ಸೊ ಮೇ ಬಿ ಲಾಸ್ಟ್ ಅನಿಸುತ್ತೆ ಮೊನ್ನೆನೇ ಸಂಡೇ. ನೋಡಿ, ಇನ್ ಕೇಸ್ ಇದೆ ಅಂತ ಅಂದರೆ ನಿಮಗೇನಾದ್ರು ಮಾಹಿತಿ ಗೊತ್ತಿದ್ದರೆ ಹೋಗಿ ನೋಡಿ. ಹಾಗೆ ಇದು ರಾಮಸ್ವಾಮಿ ಸರ್ಕಲ್ಲು. ಯಪ್ಪ, ನಿಜವಾಗ್ಲೂ ಎಷ್ಟು ಖುಷಿ ಆಗ್ತಿತ್ತು ಅಂದರೆ ಈ ರೋಡಲ್ಲಿ ಹೋಗೋದಕ್ಕೆ. ಮೇಲೆಲ್ಲ ಫುಲ್ಲು ಲೈಟೆಲ್ಲ ಬಿಟ್ಟಿರೋರು, ನೋಡೋಕ್ಕೆ ಒಂಥರ ಖುಷಿ ಖುಷಿ ಆಗ್ತಿತ್ತು. ಸೊ ಇದಾಗಿತ್ತು ಇವತ್ತಿನ ಒಂದು ವ್ಲಾಗು. ಸೊ ಅಲ್ಲೇನು ತಿನ್ನಲಿಲ್ವಲ್ಲ, ಸೊ ಹಾಗಾಗಿ ಮೈಸೂರಿನ ಫೇಮಸ್ ಮೈಲಾರಿ ಹೋಟೆಲ್ ಏನಿದೆ ಅಲ್ಲಿ ನಾನು ದೋಸೆ ತಿನ್ನಬೇಕು ಅಂತ ಆಸೆ ಪಡ್ಕೊಂಡು ಹೋಗಿ ದೋಸೆ ತಿಂದಿದ್ದಾಯಿತು. ತುಂಬ ಇಷ್ಟ ಆ್ಯಕ್ಚುಲಿ ನನಗಲ್ಲಿ ಮೈಲಾರಿ ಹೋಟೆಲ್ ದೋಸೆ. ನೀವು ಯಾರು ತಿಂದಿಲ್ಲ ಅಂದರೆ, ಮೈಸೂರವ್ರು ಯಾರು ವ್ಲಾಗ್ ನೋಡ್ತಾ ಇದ್ದರೆ ದಯವಿಟ್ಟು ತಿನ್ನಿ. ಇನ್ ಕೇಸ್ ಮೈಸೂರಿಗೆ ಹೋದಾಗ ಹೋಗಿ ತಿನ್ನಿ. ಕುವೆಂಪು ನಗರದಲ್ಲಿದೆ, ಚೆನ್ನಾಗಿದೆ. ಸೊ ಇದಾಗಿತ್ತು ಇವತ್ತಿನ ಒಂದು ವ್ಲಾಗು. ಎಂಡ್ವರೆಗೂ ನೋಡಿ ನಿಮಗೆ ಗೊತ್ತಾಗುತ್ತೆ. ಇನ್ನು ಕೆಲವೊಂದೊಂದು ಕ್ಲಿಪ್ಸ್ನ ಹಾಕಿದ್ದೀನಿ. ನಾವು ಇನ್ನೇನು ಹಿಂಗೆ ಪಾಸ್ ಆದ್ವಿ, ಒಂದು 5ರಿಂದ 10 ನಿಮಿಷ ಬಿಟ್ಟು ಅದಾದಮೇಲೆ ಆಫ್ ಮಾಡಿಬಿಟ್ರು. 9 o'clockಗೆ ಆಫ್ ಆಯಿತು ಎಲ್ಲನೂ ಕೂಡ. ನೋಡಿ, ಇದು ಒಂಟಿಕೊಪ್ಪಲ್ಗೆ ಹೋಗೋ ರೋಡಲ್ಲಿ ಇದ್ದಿದ್ದಂತಹ ಲೈಟಿಂಗ್ಸ್ ಇದು ತುಂಬ ಚೆನ್ನಾಗಿತ್ತು. ಸೊ ನೀವು ಕೂಡ ಒಂದು ಗ್ಲಿಮ್ಸ್ನ ನೋಡ್ಕೊಂಬಂದ್ರಿ ಅಂತ ಅನ್ಕೋತೀನಿ. ದಸರಾದಲ್ಲಿ ಲೈಟಿಂಗ್ಸ್ ಹೇಗೆಲ್ಲ ಇರುತ್ತೆ, ಎಕ್ಸಿಬಿಷನಲ್ಲಿ ಹೇಗಿರುತ್ತೆ ಅಂತ. ತುಂಬ ಅಂತೂ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಆಗಲಿಲ್ಲ ಎಕ್ಸಿಬಿಷನ್ನ. ಆದಷ್ಟು ನಾನು ನೆಕ್ಸ್ಟ್ ಮಂತ್ ಹೋದಾಗ ಹಾಕ್ತೀನಿ. ಹಾಗೆ ಲೈಟಿಂಗ್ಸ್ನಂತೂ ತುಂಬ ಮಿಸ್ ಮಾಡಿಕೊಂಡೆ ನಾನು, ಇನ್ನೂ ಒಂದೆರಡು ದಿನ ಹೋಗಬೇಕಾಗಿತ್ತು ಅಂತ. So okay, thank you for watching. Bye bye.